ಜನಗಣತಿ ಮಾಡತ್ತೀರಿ, ನೂರ ಎಂಬತ್ತು ಕೋಟಿ ಖರ್ಚು ಮಾಡ್ತೀರಿ, ಇದನ್ನ ಯಾವಾಗ ಬಿಡುಗಡೆ ಮಾಡ್ತೀರಿ ಅಂತ ನಾಲ್ಕು ಕ್ವಶನ್ ಹಾಕಿನ್ರ. ಎಲ್ಲ ಅನ್ಸ್ಟಾರ್, ಅದು ಸ್ಟಾರ್ ಆಗುದಿಲ್ಲ. ಅದ್ರಾಗ ಉತ್ತರ ಬರ್ತೈತಿ, ಪರಿಶೀಲನೆ ಮಾಡ್ಲಾಗೋದು. ಅದು ಅದ್ರ ಕೇಳಿ ಕೇಳಿ ಕ್ವಶನ್ ಹಾಕೋದು ಬಿಟ್ಟಿನಾರ. ಅಂದ್ರೆ ಬರೀ ಕೇಳ ನೂರ ನಾ ಎಂಬತ್ತು ಕೋಟಿ ಖರ್ಚು ಮಾಡೋದು ಅಂತ ಹೇಳ್ತೀರ. ಸೊ ಯಾವಾಗ ರಿಪೋರ್ಟ್ ಮಾಡ್ತೀರಿ ಪಬ್ಲಿಷ್ ಅಂದಾಗ ಬರೀ ಇಲ್ಲ ಅದನ್ನ ಪರಿಶೀಲನೆ ಮಾಡ್ತಾ ಅಂದ್ರು. ಸೊ ಅದಕ್ಕೆ ಮಾಡೋದು ಅದ್ರ ಬಗ್ಗೆ ನೋಡ್ರಿ, ಈಗ ಅವ್ರು ಕ್ಯಾಬಿನೆಟ್ದಾಗ ಏನು ಡಿಸಿಷನ್ ತಗೋತಾರೋ ಗೊತ್ತಿಲ್ಲ. ನಮ್ಮ ಪಾರ್ಟಿ ಬಗ್ಗೆ ಏನು, ಅದ್ರ ಬಗ್ಗೆ ಏನು ಸ್ಟ್ಯಾಂಡು ಏನೋ ನನಗೂ ಗೊತ್ತಿಲ್ಲ. ನಮ್ಮ ಪಾರ್ಟಿ ಸ್ಟ್ಯಾಂಡ್ ಏನಿದೆ ನಮ್ದು ಅದ್ರ ಸ್ಟ್ಯಾಂಡ್ ಇರ್ತೈತೆ.
ಅಲ್ಲ, ನಿಮ್ಮ ಪಾರ್ಟಿಯಲ್ಲಿ ವಿರೋ ಪಾರ್ಟಿಯಲ್ಲಿ ವಿರೋಧ ಮಾಡ್ತಾ ಇದ್ದಾರೆ, ಅದು ಅನ್ಸೈಂಟಿಫಿಕ್ ಇದೆ
ಸರ್, ಈಗ one one group of sir
ಹಾಂ, ವಿರೋಧ ಅಂದ್ರೆ ಇನ್ ಇದು ಇನ್ನೊಂದು ಸರಿಯಾಗಿ ಮಾಡ್ರ ಅಂತ ಹೇಳಕತ್ತಾರ, ಅಂದ್ರೆ ಸರಿ ಆಗಿಲ್ಲ.
ಮತ್ತು ಅದು ಎಲ್ಲ ಸಬ್ ಸರಿಯಾಗಿ ಮಾಡ್ರಿ ಅಂತ. ಹಾಂ.
ಸರ್ ಈಗ one sir one team of one team of M L As in B J P are openly campaigning sir ಈಗ ವಿಜಯೇಂದ್ರ ಅಗೇನ್ಸ್ಟ್. ಸೊ ನಿಮ್ಮ ರಿಯಾಕ್ಷನ್ ಏನು ಸರ್? ಈಗ ಆಲ್ರೆಡಿ ಎಂಟತ್ತು ಜನ ಎಮ್ ಎಲ್ ಎಗಳು ಆಗ್ಯಾರ ಸರ್ ಅವ್ರು ಟೋಟಲಿ.
ಇಲ್ಲ ಆಗಿದ್ರೆ ನಾನು ನೋಡ್ರಿ ಈಗ ಔಷಧಿದ್ರಿ ಆ ಹೊರಗಡೆ ಮಾತಾಡೋದು ಸೂಕ್ತ ಅಲ್ಲ. ನಾನು ಶಾಸಕಾಂಗ ಸಭೆದಾಗೂ ಬೆಳಗಾವಿಗೆ ಆಗಿತ್ತಲ್ಲ ರೀ, ಅವಾಗ ನಾ ಮಾತಾಡಿ ಆಫ್ the record ಪತ್ರಿಕೆಗೂ ಬಂದಿತ್ತಾದ್ರೆ ನಾ ಎಲ್ಲರಿಗೂ ಅಡ್ವೈಸ್ ಮಾಡೀನಿ.
ಓಕೆ ಓಕೆ
ಸೊ ನೋಡ್ರಿ, ಈಗ ಎರಡು ವರ್ಷ ಆಯ್ತು, ಸರ್ಕಾರ ಇಷ್ಟು ಕೆಟ್ಟ ಹೆಸರು ಬಂದೈತಿ, ಎಲ್ಲ ಬಿಲ್ ಜಾ ರೇಟ್ಗಳು ಜಾಸ್ತಿ ಮಾಡತ್ತಾರೋ, ಆ್ಯಂಟಿ ಇನ್ಕಂಬೆನ್ಸಿ ನಾಲ್ಕು ವರ್ಷಕ್ಕೆ ಬರೋದು ಈಗ ಬಂದೈತಿ. ನೀವೆಲ್ಲರೂ ಬಿ ಜೆ ಪಿ ಅವ್ರು ಒಂದಾಗಿ ಚಂದಾಗಿದ್ರೆ ಮುಂದೆ ಅವಕಾಶ ಭಾಳ ಐತಿ, ಎಲ್ಲರೂ ಕೂಡಿ ಇರಪ್ಪ ಅಂತೇಳಿ ನಾನು ಶಾಸಕ ಇದೇ ಅಡ್ವೈಸ್ ಮಾಡಿದೆ. ಈಗೂ ಅದೇ ಮಾಡ್ತೇನೆ, ಕೂಡಿ ಹೋಗೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು.
ಅದು ಅಪೋಸಿಷನ್ ಲೀಡರ್ ನೀವು ಅಪೋಸಿಷನ್ ಸರಿ ಅಂತ ಆಗಾಕತ್ತಿಲ್ಲ ಸರ್. ಆ್ಯಕ್ಚುಲಿ ಅಪೋಸಿಷನ್ ನಿಮ್ಮ ಈಗ ಲೀಡರ್ ಅದಲ್ಲ, ಅವ್ರ ಅಗೇನ್ಸ್ಟ್ ಎಮ್ ಎಲ್ ಎ ಅದಾರ ಈಗ.
ಹಾಂ,
How can be an effective opposition ಅಂತೇಳಿ?
ಆದರೂ ಮೊನ್ನೆ ಅಧಿವೇಶನದಾಗ ಅವ್ರು ಅಪೋಸಿಷನ್ ಲೀಡರ್ ಅಂದ್ರೆ ಕೆಲವೊಂದು ವಿಚಾರಗಳು ಭಾಳ ಚೆನ್ನಾಗಿ ಪ್ರಸ್ತಾವನೆ ಮಾಡಿದ್ರು ಹೌಸ್ನೊಳಗ್ರ. ಮೊದಲು ನೀವು ಹೇಳ್ದಂಗೆ ಕಂಪ್ಲೇಂಟ್ ಇರ್ತೈತೆ, ಅಷ್ಟು ಸರಿಯಾಗಿ ಅಂದ್ರೆ ಅವ್ರು ಇದು ಮಾಡೋದಿಲ್ಲ ಅಂತೇಳಿ. ಆದ್ರೆ ಮೊನ್ನೆ ಚಲೋ ಅಂದ್ರೆ ಸರ್ಕಾರ ವಿರುದ್ಧ ಮಾಡಿದಾರೆ ಐತಿ ನೋಡೋಣ, ಎಲ್ಲಾರು ಕೂಡ ಚಂದಂಗೆ ಇರ ಅಂತೇಳಿ ಅಂದ್ರು.
ಯಾರನ್ನೂ ಬಿಟ್ಕೊಡಂಗಿಲ್ಲ ನೀವು.
ಇನ್ನು ಅದ್ರ ಮೇಲೆ.
ಅಲ್ಲಿಗೆ ಮತ್ತೆ ಬೆಲ್ಲದವರು ಮಾತಾಡ್ತಾ ಸ್ಟಾರ್ಟ್ ಮಾಡಿದ್ರು. ಅವ್ರು ಹೋದ್ರು ಬೆಲ್ಲ ಸ್ಟಾರ್ಟ್ ಮಾಡಿದ್ರು.